ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ತಮ್ಮ ಎದುರು ಹಾಜರಾಗಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ತಾವಿದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡುವುದಕ್ಕೆ ಮರಿಬೇಡಿ. ಫೇಸ್ಬುಕ್ನಲ್ಲೂ ಹಾಗೂ ಯೂಟ್ಯೂಬ್ನಲ್ಲಿ ನನ್ನ ಈ ವಿಶ್ಲೇಷಣೆ, ನನ್ನ ಈ ಚಾನಲ್ ತಮಗೆ ದೊರಕುತ್ತೆ. ತಮ್ಮ ಬೆಂಬಲ ಸದಾ ಇರಲಿ, ಅದೇ ನನಗೆ ಶ್ರೀರಕ್ಷೆ. ಎರಡು ಘಟನೆಗಳು ನಡೆದದ್ದು, ಅದು ತೀವ್ರ ರೂಪದ ಚರ್ಚೆಗೆ ಕಾರಣ ಆಗಿದೆ. ಒಂದು ಜೈನ ಮುನಿ ಅವರ ಒಂದು ಹತ್ಯೆ, ಇನ್ನೊಂದು ಮೈಸೂರು ಜಿಲ್ಲೆ ಟಿ ನರಸೀಪುರದಲ್ಲಿ ನಡೆದ ಯುವ ಬ್ರಿಗೇಡ್ನ ಯುವಕನೊಬ್ಬನ ಹತ್ಯೆ. ಈ ಎರಡೂ ಪ್ರಕರಣಗಳು ಏನಿವೆ, ಈ ಎರಡೂ ಪ್ರಕರಣಗಳು ಮೂಲಭೂತವಾಗಿ ಖಂಡಿಸಬೇಕಾದದ್ದು. ಯಾಕೆಂದರೆ ಇದರ ಇರುವ ಒಂದು ಮನಸ್ಥಿತಿ ಇದೆಯಲ್ಲ, ದೈಹಿಕವಾಗಿ ಒಬ್ಬರನ್ನು ಮುಗಿಸುವಂತಹದ್ದು. ಇದನ್ನು ನಾನು ಹತ್ಯಾ ರಾಜಕಾರಣ ಅಂತ ಕರೆಯೋದಕ್ಕೆ ಇಷ್ಟಪಡ್ತೀನಿ. ಯಾವುದೇ ಸಮಸ್ಯೆಗೆ ಹತ್ಯೆ ಅನ್ನೋದಿದೆಯಲ್ಲ, ಅದು ಉತ್ತರ ಅಲ್ಲ. ಆದರೆ ಸಮಾಜದ ಒಳಗಡೆ ಇವತ್ತು ಹಿಂಸೆ ಅನ್ನುವುದು ತಾಂಡವವಾಡ್ತಾ ಇದೆ. ಜನ ಹೆಚ್ಚು ಹಿಂಸಾ ಪ್ರಿಯರಾಗ್ತಾ ಇದ್ದಾರೆ. ಮೂಲಭೂತವಾಗಿ ಇಲ್ಲೇನೋ ಸಮಸ್ಯೆ ಇದೆ. ಇದು ಒಂದು ಪಾರ್ಟ್. ಎರಡನೇದು, ಇದರ ಹಿಂದಿರುವ ರಾಜಕಾರಣ ಅಂತ. ನೀವು ಟಿ ನರಸೀಪುರದ ಘಟನೆ ತೆಗೆದುಕೊಳ್ಳಿ, ಅದರ ವಿವರಗಳು ಸಾಕಷ್ಟು ಹೊರಗಡೆ ಬಂದಿವೆ. ಹನುಮ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪೊಲೀಸ್ ಮೂಲಗಳ ಪ್ರಕಾರ ಅಲ್ಲಿ ಚಿತ್ರನಟ ಏನಿದ್ದಾರೆ ಪುನೀತ್ ರಾಜ್ಕುಮಾರ್ ಅವರ ಚಿತ್ರ ಹಾಕಲಾಗಿತ್ತು ಅನ್ನೋದು. ಆ ಚಿತ್ರವನ್ನು ಹಾಕಿರುವುದಕ್ಕೆ ಆ ಒಂದು ಪೋಸ್ಟರ್ ಏನಿದೆ ಅದನ್ನು ಕೀಳಬೇಕು ಅಂತ ವೇಣುಗೋಪಾಲ್ ಹೇಳಿದ್ರಂತೆ. ಸೊ ಅದು ಕಾರಣ ಅಂದರೆ ಇದು ದೇವರಿಗೆ ಸಂಬಂಧಪಟ್ಟಿದ್ದು, ಆದ್ದರಿಂದ ಇಲ್ಲಿ ಚಿತ್ರನಟರ ಒಂದು ಭಾವಚಿತ್ರ, ಫೋಟೋ, ಬ್ಯಾನರ್ಗಳು ಇರಕೂಡ್ದು ಅನ್ನೋ ವಾದ ಆಗಿತ್ತು. ಅದು ಜಗಳಕ್ಕೆ ಕಾರಣ ಆಯಿತು, ಹೊಡೆದಾಟಕ್ಕೆ ಅದು ಕಾರಣ ಆಯಿತು. ಅದು ಆದ ಮೇಲೆ ಇವರ ನಡುವೆ ಹೊಂದಾಣಿಕೆಯನ್ನು ಮಾಡುವ ಒಂದು ಯತ್ನ ಕೂಡ ನಡೆಯಿತು ಅನ್ನಲಾಗಿದೆ. ನಾವು ಮಾತನಾಡೋಣ, ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳೋಣ ಅಂತ ಕರೆದರು ಅಂತ ಹೇಳಲಾಗ್ತಾ ಇದೆ. ಅದಾದ ಮೇಲೆ ನಡೆದದ್ದು ಹತ್ಯೆ. ಇಲ್ಲಿ ಧರ್ಮದ ಪ್ರಶ್ನೆ ಇದೆ ಅಂತ ನನಗೆ ಅನಿಸಲ್ಲ.
ಯಾಕೆಂದರೆ ಕೊಲೆ ಮಾಡಿದವರು, ಕೊಲೆಯಾದವರು ಕೂಡ ಅವರು ಒಂದೇ ಧರ್ಮಕ್ಕೆ ಸೇರಿದವರು. ಆದರೆ ಇದಾದ ಮೇಲೆ ಅದಕ್ಕೆ ಬೇರೆ ರೀತಿಯ ರಾಜಕಾರಣವನ್ನು, ಹತ್ಯಾ ರಾಜಕಾರಣ ಅಂತ ಕರೆದೆ ನೋಡಿ, ಅದಕ್ಕೆ ಬೇರೆ ಆಯಾಮವನ್ನು ಕೊಡುವ ಯತ್ನ ನಡೀತಾ ಹೋಯಿತು. BJP ಇದನ್ನು ಗಂಭೀರವಾಗಿ ತೆಗೆದುಕೊಂಡು ಇದಕ್ಕೆ ಬೇರೆ ರೂಪವನ್ನು ಕೊಡುವ ಪ್ರಯತ್ನ ಮಾಡ್ತು. ಆದರೆ BJPಯವರ ಈ ಯತ್ನಕ್ಕೆ ತಡೆ ಉಂಟಾದದ್ದು ಹೇಗೆ ಗೊತ್ತಾ ನಿಮಗೆ? ಏನು 6 ಜನ ಆರೋಪಿತರಿದ್ದಾರೆ. ಈ 6 ಜನರಲ್ಲಿ ಒಬ್ಬರು ಮೈಸೂರು ನಗರ ಪಾಲಿಕೆಯ ಸದಸ್ಯೆಯೊಬ್ಬರ ಸಹೋದರ ಅಂತ ಹೇಳಲಾಗ್ತಾ ಇದೆ. ಸೊ ಆದ್ದರಿಂದ ಇದನ್ನು ಏನು, ಇದು ಕಾಂಗ್ರೆಸ್ ವರ್ಸಸ್ ಹಿಂದುತ್ವ ಅನ್ನುವ ಒಂದು ತಿರುವು ಕೊಡುವ ಯತ್ನ BJP ಏನು ಮಾಡ್ತು, ಅದಕ್ಕೆ ದೊಡ್ಡ ಪೆಟ್ಟು ಬಿತ್ತು. ಆದರೂ ಕೂಡ ಇದನ್ನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಹತ್ಯೆಗಳಾದವು. ಇಂಡಿವಿಜುವಲ್ ಕೊಲೆಗಳು ಏನಿವೆ, ಸರ್ಕಾರ ಅದನ್ನು ತಡೆಯೋದು ಕಷ್ಟ. This the first thing. ಅದರ ಜೊತೆಗೆ ಹಳ್ಳಿಗಳಲ್ಲಿ ಯಾರ್ಯಾರು ಇಂಥ ಕಾರ್ಯವನ್ನು ಮಾಡ್ತಾರೆ, ಅವರು ಪಾರ್ಟಿಯನ್ನು ಇಟ್ಕೊಂಡು ಮಾಡಿರಲ್ಲ, ಅದು ವೈಯಕ್ತಿಕವಾದದ್ದು. ಇವತ್ತಿನ ರಾಜಕಾರಣ ಗ್ರಾಮಾಂತರ ಪ್ರದೇಶದಲ್ಲಿ ಹೇಗೆ ಸ್ಪ್ರೆಡ್ ಆಗಿದೆ ಅಂದರೆ, ಅಲ್ಲಿ ಒಂದು ಗುಂಪು ಒಂದು ಪಕ್ಷಕ್ಕೆ ಸೇರಿದರೆ ಇನ್ನೊಂದು ಗುಂಪು ಇನ್ನೊಂದು ಪಕ್ಷಕ್ಕೆ ಸೇರಿರುತ್ತೆ. ಅವ್ರ ನಡುವೆ ಜಗಳಗಳು ನಡೀತವೆ, ಹೊಡೆದಾಟಗಳು ನಡೀತವೆ, ಅದು ಈ ಹತ್ಯೆವರೆಗೆ ಹೋಗುತ್ತೆ. ಅದು ಯಾವುದೋ ಪಾರ್ಟಿಯ ಅಧ್ಯಕ್ಷರು ಇನ್ನೊಬ್ಬರು ಮಾಡಿ ಅಂತ ಹೇಳಿ ಮಾಡಿಸುವಂಥದ್ದಲ್ಲ. ಆದ್ದರಿಂದ ಇದನ್ನು ಯಾವುದೇ ಪಕ್ಷದ ಜೊತೆ ಜೋಡಿಸುವುದು ತಪ್ಪು. ಅದರ ಜೊತೆಗೆ ಹತ್ಯೆಯನ್ನು ರಾಜಕೀಯಕ್ಕೆ ಬಳಸಿಕೊಳ್ಳುವುದು ಇನ್ನೂ ತಪ್ಪು. ಇದಾದ ಮೇಲೆ ಭಾರತೀಯ ಜನತಾ ಪಕ್ಷ ಎಂಥ ಯತ್ನವನ್ನು ಮಾಡ್ತು ನೋಡಿ. 2 ಸತ್ಯಶೋಧನಾ ಸಮಿತಿಗಳನ್ನು ಕಳಿಸುವ ತೀರ್ಮಾನ ತೆಗೆದುಕೊಂಡಿತು. ಒಂದು ಸಮಿತಿ ಬೆಳಗಾವಿಗೆ ಹೋಗಬೇಕು, ಇನ್ನೊಂದು ಸಮಿತಿ ಟಿ ನರಸೀಪುರಕ್ಕೆ ಬರಬೇಕು ಅನ್ನೋದಾಗಿತ್ತು. ಆದರೆ BJPಯ ಈ ಒಂದು ನಿಯೋಗ ಸತ್ಯಶೋಧನೆಯನ್ನು ಅವ್ರು ಹೇಗೆ ಮಾಡ್ತಾರೋ ಗೊತ್ತಿಲ್ಲ. ಸತ್ಯಶೋಧನೆ ಮಾಡುವುದಕ್ಕೆ ಪೊಲೀಸರಿದ್ದಾರೆ. ಅವರು ವಿಫಲರಾದರೆ ಆಗ ಬೇಗ ಮಾರ್ಗವನ್ನು ಹುಡುಕಬೇಕು. ಅದರ ಬದಲು ಮೊದಲೇ ರಾಜಕಾರಣಿಗಳ ಎಂಟ್ರಿ ಕೊಡೋದೇನಿದೆ, ಇದು ಅಪಾಯಕಾರಿಯಾದದ್ದು. ಇದಕ್ಕೆ ಉದಾಹರಣೆಯಾಗಿ ನೀವು ಗಮನಿಸಿ, ಆ ಹೆಣ್ಣುಮಗಳು ಏನಿದ್ದಾಳೆ, ಮೃತನ ಅವರ ಹೆಂಡತಿ, ಅವರು ನಿನ್ನೆ ನೀಡಿದ ಹೇಳಿಕೆಗೂ ಇನ್ನೂ ಇವತ್ತು ನೀಡಿದ ಹೇಳಿಕೆಗೂ ಬಹಳ ವ್ಯತ್ಯಾಸಗಳನ್ನ ಗಮನಿಸ್ಬೋದು. ಅವರು ಗುಂಪು ಗಲಾಟೆ ಆಯಿತು, ಏನೇನಾಯಿತು, ಹೀಗೇನೆ ನಮ್ಮ ಗಲಾಟೆಯನ್ನು ಬಗೆಹರಿಸ್ಕೊಳ್ಳೋಣ ಮಾತುಕತೆಯ ಮೂಲಕ ಅಂತ ಕರೆದು ಹತ್ಯೆ ಮಾಡಿದ್ರು ಅಂತ ನಿನ್ನೆ ಹೇಳಿದರು ಅವರು. ಆದರೆ ಇವತ್ತು CT Ravi ಬಂದಾಗ ಅವರು ಮಾತನಾಡುವ ದಾಟಿ ಬದಲಾಯಿತು. ಹಿಂದೂ ಯುವಕರ ಕೊಲೆ, ಈ ಹಿಂದೂ ಯುವಕರ ಕೊಲೆ ಆದರೆ ಏನು ಮಾಡೋಣ, ನಾವೇನು ನಿಮ್ಮ ದೇಶದ ಗಡಿ ಹತ್ರ ಹೋಗೋಣವಾ, ಈ ರೀತಿಯ ಮಾತುಗಳನ್ನು ಆ ನೊಂದ ಮಹಿಳೆ ಹೇಳಕ್ಕೆ ಪ್ರಾರಂಭ ಮಾಡಿದ್ರು BJPಯವರ ಮುಂದೆ.
ಅಂದರೆ ಇದು ಹಿಂದೂ ಅನ್ನುವ ಕಾರಣಕ್ಕಾಗಿ ನಡೆದದ್ದಲ್ಲ. ಅದರ ಜೊತೆಗೆ ಇದಕ್ಕೆ ಬೇರೆ ರೂಪಗಳನ್ನ ಕೊಡೋದಕ್ಕೆ ಕಾಂಗ್ರೆಸ್ ಬಂದ ಮೇಲೆ ಅದಕ್ಕೆ ಯಾವ ಲೀಡರ್ CT Ravi ಹೇಳ್ತಾ ಇದ್ರು, ಇದಕ್ಕೆ ಬಳಸ್ಕೊಳ್ಳುವ ರೀತಿ ನೋಡಿ, ಇವರು ನಿರ್ಲಜ್ಜರು ಅಂತ. ಲಜ್ಜೆ ಅನ್ನೋದಿಲ್ಲ. ಒಂದು ಸಾವು ಅವ್ರನ್ನ ತಲ್ಲಣಗೊಳಿಸಲ್ಲ, ಒಂದು ಸಾವು ಅವರ ಹೃದಯಕ್ಕೆ ಬಂದು ಬಡಿಯಲ್ಲ, ಒಂದು ಸಾವು ಅವರ ಕಣ್ಣಿನಲ್ಲಿ ಎರಡು ನೀರು ಬರುವಂತೆ ಮಾಡಲ್ಲ, ಆದರೆ ನಾಟಕ ಮಾಡ್ತಾರೆ. ಸೊ ಅವರು CT Ravi ಹೇಳಿದ ಮಾತುಗಳು ಏನಾಗಿತ್ತು ಅನ್ನೋದನ್ನು ತಾವು ಗಮನಿಸ್ಬೋದು. ಅದು ಕೆಲವು ವಾಹಿನಿಗಳಲ್ಲಿ ಬಂತು. ಸೊ CT ರವಿಯವರು ಇದಕ್ಕೆ ಬೇರೆ ರೂಪವನ್ನು ಕೊಡುವ ಒಂದು ಸತತ ಯತ್ನವನ್ನು ಮಾಡಿದರು. ಇದು ಹನುಮ ಜಯಂತಿಯ ವಿರೋಧ, ಅದೇ ಮಾತನ್ನು ಯಾರೋ ಆ ಸೂಳೆಬೆಲೆಯಲ್ಲಿ ಅವರು ಹೇಳ್ತಾರೆ ಅದೇ ಮಾತನ್ನು. ಸೊ ಇವರೆಲ್ಲ ಹನುಮಂತನ ವಿರೋಧಿಗಳಾದ್ದರಿಂದ ಹನುಮ ಜಯಂತಿಯ ಮೂಲಕ ಇವನು ಪಾಪ್ಯುಲಾರಿಟಿ ಬರ್ತಾ ಇತ್ತು ಇವನಿಗೆ. ಇವರೆಲ್ಲ ಹನುಮ ಜಯಂತಿ ಹನುಮನ ವಿರೋಧಿಗಳು, ಹನುಮ ಜಯಂತಿಯ ವಿರೋಧಿಗಳು. ಆ ಕಾರಣಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಯಾರು ಬಂದು ಗಲಾಟೆ ಮಾಡಿದ್ರು. ನಾಚಿಕೆ ಮಾನ ಮರ್ಯಾದೆ ಅನ್ನೋದಾದರೂ ಬೇಕಲ್ರಿ. ಒಂದು ಸಾವನ್ನು ಈ ರೀತಿ ಬಳಸಿಕೊಳ್ಳುವ ವಿಧಾನ ಇದೆಯಲ್ಲ, ಇದು ಸಮಾಜವನ್ನು ಒಡೆದು ಬಿಡುತ್ತೆ. ಮೊದಲು ಯಾರು ತಪ್ಪಿತಸ್ಥರಾಗಿದ್ದಾರೋ ಅವರಿಗೆ ಅವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಇನ್ನು ಮುಂದೆ ಇಂಥ ಘಟನೆಗಳು ನಡೆಯದಂತೆ ಹೇಗೆ ಮಾಡಬೇಕು ಅನ್ನೋದು ಭಾಳ ಮುಖ್ಯವಾದ್ದು. ಆದರೆ ರಾಜಕೀಯ ಬೇಳೆಯನ್ನು ಬೆಳೆಸುವುದಕ್ಕಾಗಿ ಇದಕ್ಕೆ ಬೇರೆ ಧಾರ್ಮಿಕ ಆಯಾಮವನ್ನು ಕೊಡುವ ನಿರ್ಲಜ್ಜತನದ, ಮಾನ ಮರ್ಯಾದೆ ಇಲ್ಲದ ಒಂದು ನಿಲುಮೆ ಇವರದ್ದು. ಆಯಿತು, ಇದಾದ ಮೇಲೆ ನೀವು ಬೆಳಗಾವಿಗೆ ಬನ್ನಿ, ಈ ಘಟನೆಯನ್ನು ಗಮನಿಸಿ. ಹತ್ಯೆ ಮಾಡಿಸಿದವನು ಯಾರು ಅನ್ನೋದು ಗೊತ್ತಿದೆ, ವ್ಯವಹಾರ ಇತ್ತು ಅನ್ನೋದು ಗೊತ್ತಿದೆ. ಈ ಬಗ್ಗೆ ಸದನದಲ್ಲಿ ಕೂಡ ಚರ್ಚೆ ನಡೆಯಿತು. ಅವರು ಕಾಮಕುಮಾರಸ್ವಾಮಿ ಏನಿದ್ದಾರೆ ಮುನಿಗಳು, ಅವರು 6 ಲಕ್ಷ ರೂಪಾಯಿ ಕೊಟ್ಟಿದ್ದರು. ಪೊಲೀಸ್ ತನಿಖೆಯಿಂದ ಗೊತ್ತಾಗಿದೆ. ಸೊ ಅದು ಸರಿನೋ ತಪ್ಪೋ ಪೊಲೀಸರು ತನಿಖೆ ಮಾಡಿ ಮುಗಿಸುವಂತೆ ಗೊತ್ತಾಗುತ್ತೆ. ಆದರೆ ಈಗಲೇ ಶುರು ಮಾಡಿದವರು ಮುನಿಗಳಾದರು, ಅವರು ಸರ್ವಸಂಗ ಪರಿತ್ಯಾಗಿಗಳು, ಆದ್ದರಿಂದ ಅವರು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಇದರಿಂದ ಎರಡನೇ ಆರೋಪಿ ಇರುವವನು ಇನ್ನೊಂದು ಧರ್ಮಕ್ಕೆ ಸೇರಿದವನು, ಅವನು ಇನ್ಯಾವ ಶಾಸಕರು ಹೇಳೋ ಪ್ರಕಾರ ಅವನು ಐಸಿಸ್ಗೆ ಸಂಬಂಧ ಇದೆ. ಏನ್ರಿ ಇದು? ಅದು ಕಾಮನ್ ಸೆನ್ಸ್ ಬೇಡವೇನ್ರಿ? ಐಸಿಸ್ ಉಗ್ರಗಾಮಿಗಳು ಬಂದಿದ್ದಾರೆ ಅನ್ನೋದಕ್ಕೆ ನಿಮ್ಮ ಹತ್ರ ಏನ್ರಿ ದಾಖಲೆ ಇದೆ? ಅವ್ರು ಹೇಗ್ರಿ ಅವರು ಇದ್ಬಿಟ್ಟು ಇದು ಮಾಡ್ತಾರೆ? ಮೇನ್ ಆರೋಪಿ ಯಾರು ಅಂತ ಗೊತ್ತಾಗಿದೆ, ಅವನು ಹಿಂದೂ ಅಲ್ವಾ? ಇದನ್ನು ಯಾಕೆ ಒಂದು ಕಮ್ಯುನಲ್ ಆಗಿ ಮಾಡೋದಕ್ಕೆ ಯತ್ನ ಮಾಡ್ತೀವಿ ಅಂದರೆ, ಇದರ ಎರಡರ ಹಿಂದೂ ಒಂದು ನಿರ್ಲಜ್ಜ ರಾಜಕಾರಣ ಇದೆ, ಹತ್ಯಾ ರಾಜಕಾರಣ ಇದೆ. ಅದು ಯಾವ ರೀತಿ ಅಂತಂದರೆ, ಗಾಂಧಿಯನ್ನು ಗೋಡ್ಸೆ ಹತ್ಯೆ ಮಾಡಿದ್ರಲ್ಲ, ಆ ಮೊದಲ ಉಗ್ರಗಾಮಿ ಚಟುವಟಿಕೆ ನಡೀತಲ್ಲ ಈ ದೇಶದಲ್ಲಿ, ಅದಾದ ಮೇಲೆ ಹತ್ಯೆಯನ್ನು ಬಯಸುವ ಮನಸ್ಸುಗಳು ಇಂಡಿಯಾದಲ್ಲಿ ಡೆವಲಪ್ ಆಗಿವೆ. ರಾಜಕಾರಣಕ್ಕಾಗಿ ಕೊಲೆಯನ್ನು ಸಮರ್ಥಿಸುತ್ತಾ, ರಾಜಕಾರಣಕ್ಕಾಗಿ ಕೊಲೆಯನ್ನು ನಿರೀಕ್ಷಿಸುತ್ತಾ ಪವರ್ ಪಾಲಿಟಿಕ್ಸನ್ನು ಮಾಡುವಂಥ ಆ ಸ್ಥಿತಿಗೆ ನಾವಿಂದು ಬಂದು ತಲುಪಿದ್ದೇವೆ. ಜೈನ ಮುನಿ ಪಾಪ ಹಾಗಾಗಬಾರ್ದಾಗಿತ್ತು, ಎಲ್ಲರೂ ಖಂಡಿಸಬೇಕಾಗಿದೆ, ಅದರ ಸತ್ಯ ಹೊರಗಡೆ ಬರಬೇಕಾಗಿದೆ. ಸೊ ಎರಡನೇ ಆರೋಪಿ ಏನಿದ್ದಾರೆ, ಅವರು ಹೆಣ ಸಾಗಿಸಿದ್ನೋ, ಮೊದಲನೇ ಆರೋಪಿ ಮರ್ಡರ್ ಮಾಡ್ದ, ಅವನ ಉದ್ದೇಶ ಇತ್ತು ಅಂತೇಳಿ ಅಂತ ನಾನು 2 ದಿವಸದಿಂದ ನಾನು ಅದೇ ಹೇಳ್ತಾ ಇದ್ದೀನಿ. ಯಾವುದೇ ಕೊಲೆಗೆ ಒಂದು ಮೋಟಿವ್ ಅನ್ನೋದು ಬೇಕಾಗುತ್ತೆ, ಮೋಟಿವ್ ಎಸ್ಟಾಬ್ಲಿಷ್ ಆಗಬೇಕಾಗುತ್ತೆ ಕಾನೂನು ಪ್ರಕಾರ. ಮೋಟಿವ್ ಇಲ್ಲದೆ ಕೊಲೆ ನಡೆಯಲ್ಲ ಅನ್ನೋ ಮಾತನ್ನು ನಾನು ಹೇಳ್ತಾನೆ ಇದ್ದೆ. ಆದರೆ ಇವೆರಡೂ ಪ್ರಕರಣಗಳಲ್ಲಿ ಈ ಮೋಟಿವ್ ಅನ್ನೋದೇನಿದೆ, ಆ ಮೋಟಿವನ್ನು ಬದಲಿಸುವ ಯತ್ನ, ಬೇರೆ ಮೋಟಿವ್ ಇತ್ತು ಅಂತ ಆರೋಪ ಮಾಡುವಂಥ ಈ ಹತ್ಯಾ ರಾಜಕಾರಣ ಪ್ರಾರಂಭ ಆಗ್ಬಿಟ್ಟಿದೆ. ಮೊದಲನೇದಾಗಿ ಈ ರಾಜಕಾರಣಿಗಳು ತಮ್ಮ ಪಂಚೇಂದ್ರಿಯಗಳನ್ನು ಮುಚ್ಚಿಟ್ಕೊಂಡು ಕೂತ್ಕೋಬೇಕು ಕಡ್ಲಿ. ಇವರು ರಾಜಕೀಯ ಮಾಡೋದನ್ನು ದಯವಿಟ್ಟು ನಿಲ್ಲಿಸಬೇಕು. ಸಾವಿನ ಜೊತೆ ರಾಜಕಾರಣ ಬೇಡ, ಬದುಕಿನ ಜೊತೆ ಮಾಡಿ. ಯಾವರು ಎರಡು ಸಾವು ಸಂಭವಿಸ್ತೋ ಅನ್ನೋದನ್ನು ರಾಜಕೀಯ ಬಳಸ್ಕೊಂಡು ಇವತ್ತು ಕೂಡ ಬಹುತೇಕ BJP ನಾಯಕರುಗಳು ಮಾತಾಡಿದ್ದನ್ನು ಕೇಳಿ ನನಗೆ ಆಘಾತ ಆಗಿದೆ. ನಾವು ಯಾವ ಹಂತಕ್ಕೆ ಬಂದು ತಲುಪಿದ್ದೀವಿ? ಅಟ್ಲೀಸ್ಟು ಪೊಲೀಸರಿಗೆ ತನಿಖೆ ಮುಗಿಸುವಷ್ಟು ಅವಕಾಶವನ್ನು ಕೊಡಲ್ವ ನೀವು? ಅವರು ತನಿಖೆ ಮಾಡಿ ಮುಗಿಸ್ಬೇಕಲ್ವ? ಅದಕ್ಕೂ ಹೋಗಿ CBI ಕೊಡಿ, ಇನ್ನೊಂದು ಕೊಡಿ. ಪರೇಶ್ ಮೆಸ್ತಾನ್ ಸಾವು ಆಯ್ತಲ್ಲ, ಹತ್ಯೆ ಆಯ್ತಲ್ಲ, ಹೋಯ್ತಲ್ಲ CBI ಏನಾಯಿತು? ಅದ್ರ ಜೊತೆಗೆ ತನಿಖೆ ನಡಿಬೇಕಾದ್ರೆ ರಾಜ್ಯ ಪೊಲೀಸರ ಇಚ್ಛಾಶಕ್ತಿಯನ್ನು, ಅವ್ರ ಶಕ್ತಿಯನ್ನು ಕುಂದಿಸುವ ಕೆಲಸವನ್ನು ಯಾಕೆ ಮಾಡ್ತೀರಿ ನಿಮ್ಮ ರಾಜಕೀಯ ಕಾರಣಕ್ಕಾಗಿ? ಒಂದು ಕಡೆ ಕೊಲೆಯಾಗ್ಬೋದಾ, ಇನ್ನೊಂದು ಕಡೆ ಅದಕ್ಕೆ ನೀವು ಬೇಕಾದಂಥ ಮೋಟಿವ್ಸ್ಗಳನ್ನು ನೀವೇ, ಆ ಮೋಟಿವ್ಸ್ಗಳನ್ನು ನೀವೇ ಇದು ಮಾಡುವಂಥ ಕೆಲಸ ಮಾಡ್ತೀರಿ. ಮತ್ತೊಂದು ಕಡೆ ಪೊಲೀಸರ ಆತ್ಮಸ್ಥೈರ್ಯವನ್ನು ಕೆಡಿಸುವ ಕೆಲಸವನ್ನು ಮಾಡ್ತೀರಿ. ಪೊಲೀಸರು BJP ಇದ್ದರೂ ಇರ್ತಾರೆ, ಕಾಂಗ್ರೆಸ್ ಇದ್ದರೂ ಇರ್ತಾರೆ, JDS ಇದ್ದರೂ ಇರ್ತಾರೆ. ಅವರ ಆತ್ಮಸ್ಥೈರ್ಯವನ್ನು ಕೆಡಿಸಬಾರ್ದು. ಅವರು ವಿಫಲರಾದರೆ ಇನ್ನೊಂದು ಮಾಡಿದರೆ ಅವಾಗ ಮುಂದಿನ ದಾರಿ ಇದೇ ಇದೆ. ಅಲ್ಲಿವರೆಗೆ ಪೇಷನ್ಸ್ ಬೇಕು. ತಕ್ಷಣ ರಾಜಕೀಯ ಲಾಭಕ್ಕಾಗಿ ನಡೆಸುವ ಇಂಥ ಹತ್ಯಾ ರಾಜಕಾರಣವನ್ನೇನಿದೆ ಎಲ್ಲರೂ ಖಂಡಿಸಬೇಕಾಗಿದೆ. BJP ಬಗ್ಗೆ ಆಲೋಚನೆ ಮಾಡಲಿ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ನನ್ನ ಜೊತೆಗೆ ನಿಲ್ಲಿ. ಎಲ್ಲರಿಗೂ ನಮಸ್ಕಾರ.